ವಿದ್ಯಾರ್ಥಿಗಳೇ, 8ನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಘನ ಮತ್ತು ಘನಮೂಲಗಳು ಅನ್ನೋ ಪಾಠದ
ಅಭ್ಯಾಸ 6.2ರ ಪ್ರಶ್ನೆ 2ರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ.
ಅದರಲ್ಲಿ ಎರಡನೇ ಲೆಕ್ಕ ಸರಿ ಅಥವಾ ತಪ್ಪು ಎಂದು ಹೇಳಿರಿ ಅಂತ ಕೊಟ್ಟಿದ್ದಾರೆ. ಮೊದಲನೇ ಲೆಕ್ಕ, ಒಂದು ಬೆಸ ಸಂಖ್ಯೆಯ ಘನವು ಸಮಸಂಖ್ಯೆ ಆಗಿರುತ್ತೆ ಅಂತ ಕೊಟ್ಟಿದ್ದಾರೆ. ಇದು ತಪ್ಪು ಸ್ಟೇಟ್ಮೆಂಟು. ಕಾರಣ ಏನು ಅಂತಂದರೆ, ಕಾರಣ ನೋಡಿ, 1 ಅನ್ನೋದು ಬೆಸ ಸಂಖ್ಯೆ, ಹೌದಾ? 1 ಕ್ಯೂಬ್ ಅಂದರೆ 1 ಬರುತ್ತೆ, ಏನು ಬಂತು? ಸಮಸಂಖ್ಯೆ ಬಂತು. ಅದೇ ರೀತಿ 3 ಕ್ಯೂಬ್, 3 ಕ್ಯೂಬ್ 3 ಅನ್ನೋದು ಬೆಸ ಸಂಖ್ಯೆ, ಅದು ಅದರ ಘನಸಂಖ್ಯೆ 27 ಬರುತ್ತೆ. 27 ಅನ್ನೋದು ಬೆಸ ಸಂಖ್ಯೆ, ಹಾಗಾಗಿ ಈ ಸ್ಟೇಟ್ಮೆಂಟು ತಪ್ಪು. ಇನ್ನು ಎರಡನೇದು ನೋಡೋಣ. ಪೂರ್ಣ ಘನವು 2 ಸೊನ್ನೆಗಳಿಂದ ಅಂತ್ಯಗೊಳ್ಳೋದಿಲ್ಲ ಅಂತ ಹೇಳಿದ್ದಾರೆ. ಅಂದರೆ ಒಂದು ಘನ ಸಂಖ್ಯೆ 2 ಸೊನ್ನೆ ಬರೋದಿಲ್ಲ ಅದರ ಲಾಸ್ಟು ಅಂತ. ಇದು ಸರಿ. ಕಾರಣ ಏನು ಅಂತಂದರೆ ನೋಡಿ, 10 ಇದರ ಕ್ಯೂಬ್ ಎಷ್ಟಪ್ಪ? 10 ಕ್ಯೂಬ್ ಅಂತಂದರೆ 10 ಹತ್ತಲೇ 100, 100 ಹತ್ತಲೇ 1000 ಬರುತ್ತೆ, ಹೌದಾ? ಅದೇ ರೀತಿ 20 ಅಂತಂದರೆ 2 ಎರಡಲೇ 4, 4 ಎರಡಲೇ 8, 8000 ಬರುತ್ತೆ. ಇಲ್ಲಿ 2 ಸೊನ್ನೆ ಬರೋದಿಲ್ಲ, 3 ಸೊನ್ನೆ ಬರುತ್ತೆ, ಹೌದಾ? ಮಿನಿಮಮ್ 3 ಸೊನ್ನೆ ಬರುತ್ತೆ. ಸೊ ಹಾಗಾಗಿ ಈ ಸ್ಟೇಟ್ಮೆಂಟು ಇಲ್ಲೇನಿದೆ ಅಂತ್ಯಗೊಳ್ಳೋದಿಲ್ಲ ಅಂತ ಹೇಳಿದರೆ, ಹಂಗಾಗಿ ಇದು ಸರಿ ಅಂತ. ನೆಕ್ಸ್ಟ್ ಮೂರನೇದು, ಒಂದು ಸಂಖ್ಯೆಯ ವರ್ಗವು 5ರಿಂದ ಕೊನೆಗೊಂಡರೆ ಅದರ ಘನವು 25ರಿಂದ ಕೊನೆಗೊಳ್ಳುತ್ತೆ ಅಂತ ಹೇಳಿದ್ದಾರೆ. ಸೊ ಇದನ್ನು ನೋಡ್ತಾ ಹೋಗೋಣ. ಇದು ಸರಿನೋ ತಪ್ಪು ಅಂತ ನೋಡೋದಾದರೆ, ಮೊದಲು ಇದು ತಪ್ಪು ಸ್ಟೇಟ್ಮೆಂಟು. ಕಾರಣ ಏನು ಅಂತಂದರೆ ನೋಡಿ, ಅವರು ಏನು ಜಸ್ಟ್ ಯಾವುದೋ ಒಂದೋ ಎರಡನ್ನು ನೋಡಿದ್ದಾರೆ. ಉದಾಹರಣೆ 5 ಕ್ಯೂಬ್ ಅಂತಂದರೆ 5 × 5 × 5, ಅಲ್ಲಿಗೆ 5 ಐದು 25, 25 ಐದಲೇ 125, ಇಲ್ಲಿ 25 ಬಂತು. ಆದರೆ 15 ಚೆಕ್ ಮಾಡೋಣ ನಾವು. 15 ಕ್ಯೂಬ್, 15 ಕ್ಯೂಬ್ ಚೆಕ್ ಮಾಡಿದಾಗ ಎಷ್ಟಾಗುತ್ತೆ ನೋಡೋಣ. 15 × 15 × 15 ನೋಡಿ, 15 15 225, ಹೌದಾ? 225 × 15 ಇವೆರಡನ್ನು ನಾವು ಗುಣಿಸೋಣ. ಈಗ ನೋಡಿ, 15 ಐದಲೇ 75ಕ್ಕೆ 5, ದಸ್ಕ 7, ಕರೆಕ್ಟಾ? 15 ಎರಡಲೇ 37, 37, ದಸ್ಕ 3, 15 ಎರಡಲೇ 30, 3 33. ನೋಡಿ ಇಲ್ಲೇನು ಬಂತು? 3375 ಬಂತು. ಅಂದರೆ ಕೊನೆ ಏನುಗೊಳ್ತು? 75 ಬಂತು. ಹಾಗಾಗಿ ಈ ಸ್ಟೇಟ್ಮೆಂಟು ತಪ್ಪು ಅಂತ. ಕೊನೆಗೆ 25 ಬರೋದಿಲ್ಲ, ಯಾವುದೋ ಒಂದೋ ಎರಡಕ್ಕೂ ಬರ್ಬೋದು, ಎಲ್ಲದಕ್ಕೂ ಬರೋದಿಲ್ಲ. ಹಾಗಾಗಿ ಇದು ಸ್ಟೇಟ್ಮೆಂಟ್ ತಪ್ಪು ಅಂತ. ನೆಕ್ಸ್ಟ್ ಮೂರನೇ ಹೇಳಿಕೆ, 8ರಿಂದ ಅಂತ್ಯಗೊಳ್ಳುವ ಯಾವ ಪೂರ್ಣಘನನೂ ಇಲ್ಲ ಅಂತ ಕೊಟ್ಟಿದ್ದಾರೆ. ಇದು ತುಂಬ ಸಿಂಪಲ್, ನೋಡಿದ ತಕ್ಷಣ ಹೇಳ್ಬೋದು ನಾವು ತಪ್ಪು ಅಂತ. ಕಾರಣ 2 ಕ್ಯೂಬ್ ಅಂದರೆ ಏನಪ್ಪ? 2 ಕ್ಯೂಬ್ ಅಂದರೆ ಏನು? 2 × 2 × 2 ಅಂದರೆ 8 ಬರುತ್ತೆ. ಸೊ ಬಂತಲ್ಲ, ಯಾವ ಪೂರ್ಣಘನನೂ ಇಲ್ಲ ಅಂತೇಳಿದರೆ ಬಂತಲ್ಲ, 2 ಕ್ಯೂಬ್ ಅಂದರೆ 8. ಸೊ ಹಾಗಾಗಿ ಈ ಸ್ಟೇಟ್ಮೆಂಟು ತಪ್ಪು ಅಂತ.
ಐದನೇ ಲೆಕ್ಕ, ಎರಡಂಕಿಯ ಸಂಖ್ಯೆಯ ಘನವು ಮೂರಂಕಿಯ ಸಂಖ್ಯೆ ಆಗಿರಬಹುದು ಅಂತ ಹೇಳಿದ್ದಾರೆ. ಇದೇನಿದೆ ಈ ಸ್ಟೇಟ್ಮೆಂಟು ತಪ್ಪು. ಕಾರಣ ಏನು ಅಂತಂದರೆ ನೋಡಿ, ಅತಿ ಚಿಕ್ಕ ಎರಡಂಕಿಯ ಸಂಖ್ಯೆ, ಅತಿ ಚಿಕ್ಕ ಎರಡಂಕಿಯ ಸಂಖ್ಯೆ ಯಾವುದು? ಎರಡಂಕಿಯ ಯಾವುದಪ್ಪ? ಎರಡಂಕಿಯ ಸಂಖ್ಯೆ ಯಾವುದು? 10 ಅಲ್ವಾ? ಸೊ 10. ಸೊ ಹಾಗಾಗಿ 10 ಕ್ಯೂಬ್ ನಾವು ಮಾಡಿದಾಗ ಏನಾಗುತ್ತೆ? 10 ಇಂಟು 10 ಇಂಟು 10 ಏನು ಬರುತ್ತೆ? 10 100, 100 1000 ಬಂತು. ಸೊ ಇದ್ರ ಎಷ್ಟು ಅಂಕಿಯ ಸಂಖ್ಯೆ ಇದು? 4 ಅಂಕಿಯ ಸಂಖ್ಯೆ. ಅವ್ರೇನು ಹೇಳಿದ್ದಾರೆ? 3 ಅಂಕಿಯ ಸಂಖ್ಯೆ ಆಗಿರುತ್ತೆ ಅಂತ ಹೇಳಿದ್ದಾರೆ. ನಾವು ಚಿಕ್ಕದು ತೊಗೊಂಡಿದ್ದೀವಿ. ಸೊ ಹಾಗಾಗಿ ಇದಕ್ಕಿಂತ ಚಿಕ್ಕದು ಮತ್ತು ಯಾವುದೂ ಇಲ್ಲ. ಹಂಗಾಗಿ ಚಿಕ್ಕದ್ರಲ್ಲೇ ಇದೇನು ಬರುತ್ತೆ? 4 ಅಂಕಿಯ ಸಂಖ್ಯೆ ಬರುತ್ತೆ. ಅವ್ರೇನು ಹೇಳಿದ್ದಾರೆ? 3 ಅಂಕಿಯ ಸಂಖ್ಯೆ ಆಗಿರ್ಬೋದು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಈ ಸ್ಟೇಟ್ಮೆಂಟು ತಪ್ಪು ಅಂತ. ಆರನೇ ಇದು ಹೇಳಿಕೆ, ಎರಡಂಕೆಯ ಸಂಖ್ಯೆಯ ಘನದಲ್ಲಿ 7 ಅಥವಾ ಹೆಚ್ಚಿನ ಅಂಕೆಗಳು ಇರಬಹುದು ಅಂತ ಹೇಳಿದ್ದಾರೆ. ಈ ಹೇಳಿಕೆ ಏನಿದೆ ಅದು ತಪ್ಪು. ಕಾರಣ ನೋಡೋಣ. ಕಾರಣ ಏನು ಅಂತಂದರೆ, ಈಗ ಏನು ಕೇಳಿದ್ದಾರೆ? ಎರಡಂಕಿಯ ಸಂಖ್ಯೆ ಅಂತ ಕೇಳಿದ್ದಾರೆ. ಅತಿ ಚಿಕ್ಕ ಎರಡಂಕಿಯ ಸಂಖ್ಯೆ ಯಾವುದು? ಅತಿ ದೊಡ್ಡ ತಗೊಳ್ಳೋಣ, ಅತಿ ದೊಡ್ಡ, ಚಿಕ್ಕ ಬೇಡ, ಅತಿ ದೊಡ್ಡ ಎರಡಂಕಿಯ ಸಂಖ್ಯೆ. ಯಾಕೆ ದೊಡ್ಡ ತೊಗೊಳ್ತಾ ಇದ್ದೀನಿ ನಾನು? ದೊಡ್ಡದ್ರಲ್ಲೇ ತೊಗೊಂಡಾಗ ಮ್ಯಾಕ್ಸಿಮಮ್ ಎಷ್ಟಿದೆ ಅಂತ ಗೊತ್ತಾಗ್ಬಿಡುತ್ತೆ, ಹೌದಾ? ಅತಿ ದೊಡ್ಡ ಎರಡಂಕಿಯ ಸಂಖ್ಯೆ ಯಾವುದಪ್ಪ? 99. ಸೊ ಹಾಗಾಗಿ ನಾವು 99 ಕ್ಯೂಬನ್ನು ಮಾಡಿದಾಗ 99 ಇಂಟು 99 ಇಂಟು 99, ಹೌದಾ? ಸೊ ಈ ಎರಡು 99ನ್ನು ಕೂಡಿದಾಗ ಎಷ್ಟು ಬರುತ್ತೆ ಅಂತಂದರೆ ನೋಡಿ, ಒಂದು ನಿಮಗೆ ಶಾರ್ಟ್ ಟ್ರಿಕ್ಸ್ ಹೇಳ್ಕೊಡ್ತೀನಿ. 9ರದ್ದು ಯಾವುದೇ ಗುಣಾಕಾರ ಮಾಡಿದಾಗ ಇದೇನಿದೆ, 100ಕ್ಕಿಂತ ಎಷ್ಟು ಕಡಿಮೆ ಇದೆಯಪ್ಪ? ಇದು 1 ಕಡಿಮೆ ಇದೆ. ಅದನ್ನು ನಾವು ಬಿಡಿ ಸ್ಥಾನದಲ್ಲಿ ಇಟ್ಕೋಬೇಕು. 100ಕ್ಕಿಂತ 1 ಕಡಿಮೆ ಇದೆ. ಆಮೇಲೆ ಈ 99ನ್ನು ಈ 1ರಿಂದ ನಾವು ಕಳೆದು ಬಿಡೋಣ. 99ನ್ನು 1ರಿಂದ ಕಳೆದ್ರೆ ಎಷ್ಟು ಬರುತ್ತೆ? 98 ಬರುತ್ತೆ. ಸೊ ಇದು ಇದ್ರ ಗುಣಾಕಾರ ಆಗಿರುತ್ತೆ, ನೀವು ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ಈಗ ಇನ್ನೂ ಉಳಿದಿರ್ತಕ್ಕಂಥ ಭಾಗ ಏನು ಮಾಡೋಣ, ಈ 9801ನ್ನು 99ರಿಂದ ನಾವು ಗುಣಿಸೋಣ. ಸೊ 9ರಿಂದ ನಾನು ಗುಣಿಸ್ತೀನಿ ಇದನ್ನು, ಹೌದಾ? ಇಲ್ಲ ಹಿಂಗೆ ಹಾಕ್ಕೊಂಡ್ಬಿಡ್ತೀನಿ. ಏನು 9 1 9, 9 0ಗೆ 0, ಹೌದಾ? 9 8 72, 72ಕ್ಕೆ 2 ದಶಕ 7, 9 81, 81 7 88, ಕರೆಕ್ಟಾ? 88. ಸೊ ಬಿಡಿ ಸ್ಥಾನ ಬಿಟ್ಟಾಗ ಇದೇನಿದೆ ಮತ್ತೆ 9ರಿಂದ ಗುಣಿಸೋದ್ರಿಂದ ಇದನ್ನು ನಾನು ಈ ಕಡೆ ಹಾಕ್ಕೊಳ್ಳೋಣ.
9 9 2 8 2 10ಕ್ಕೆ 0 ದಶಕ 1, ಕರೆಕ್ಟಾ? 8 8 16 1 17 ದಶಕ 1 9. ಅಲ್ಲಿಗೆ 9,70,299. ಅಲ್ಲಿಗೆ ಎಷ್ಟು ಅಂಕಿ ಇದಾವೆ ಇದ್ರಾಗೆ? 3 3 6. ಸೊ 3 3 6 ಅಂದರೆ ಅತ್ಯಂತ ದೊಡ್ಡ ಎರಡಂಕಿಯ ಸಂಖ್ಯೆಯ ಘನ ಸಂಖ್ಯೆಯಲ್ಲೇ ಮೂರಂಕಿಯ ಸಂಖ್ಯೆ ಇದೆ. ಆದರೆ ಅವ್ರೇನು ಕೊಟ್ಟಿದ್ದಾರೆ? 7 ಅಥವಾ ಹೆಚ್ಚಿನ ಅಂಕಿಗಳು ಇರ್ಬೋದು ಅಂತ ಕೊಟ್ಟಿದ್ದಾರೆ. ಹಾಗಾಗಿ ಈ ಹೇಳಿಕೆ ತಪ್ಪು ಅಂತ. ಇನ್ನು ಏಳನೇ ಹೇಳಿಕೆ, ಒಂದಂಕೆಯ ಸಂಖ್ಯೆಯ ಘನವು ಒಂದಂಕೆಯ ಸಂಖ್ಯೆನೇ ಆಗಿರಬಹುದು ಅಂತ ಕೊಟ್ಟಿದ್ದಾರೆ. ಇಲ್ಲ, ಆಗಿರಬಹುದು ಅಂತ ಇರೋದ್ರಿಂದ ಇದು ಸರಿಯಾದ ಹೇಳಿಕೆ. ಹೇಗೆ ಅಂತಂದರೆ, ಉದಾಹರಣೆ ಕಾರಣ ಬರ್ಕೊಂಬಿಡೋಣ. 1 1 ಕ್ಯೂಬ್, ಹೌದಾ? ಇದು ಒಂದು ಅಂಕೆಯ ಸಂಖ್ಯೆ, ಇದ್ರ ಉತ್ತರ ಎಷ್ಟಪ್ಪ? 1. ಅದೇ ರೀತಿ 2 ಕ್ಯೂಬ್, ಇದು ಒಂದು ಅಂಕೆಯ ಸಂಖ್ಯೆ, ಹೌದಾ? 2 ಕ್ಯೂಬ್, ಇದರ ಉತ್ತರ ಏನು ಬರುತ್ತೆ? 8 ಬರುತ್ತೆ. ನೋಡಿರಿ, ಒಂದಂಕೆಯ ಸಂಖ್ಯೆಯ ಘನ ಒಂದಂಕೆ ಸಂಖ್ಯೆ ಆಗಿರಬಹುದು. ಸೊ ಒಂದಾಗಿದೆ, ಇದು 8 ಆಗಿದೆ, ಹಂಗಾಗಿ ಹೇಳಿಕೆ ಸರಿ ಅಂತ.